ನಮಸ್ಕಾರ ಕರ್ಕಾಟಕ ರಾಶಿಯವರೇ, ಗೆಲುವಿನ ಬೆಳಕು ಚಾನಲ್ಗೆ ಸ್ವಾಗತ. ನೀವು ರಾಶಿಚಕ್ರದಲ್ಲಿ ಅತ್ಯಂತ ಮೃದು ಸ್ವಭಾವದವರು. ಬೇರೆಯವರ ಕಷ್ಟ ಕಂಡು ಕರಗುವ ಮನಸ್ಸು ನಿಮ್ಮದು. ಆದರೆ 2026ರಲ್ಲಿ ನಿಮ್ಮ ಈ ಒಳ್ಳೆಯತನವೇ ನಿಮ್ಗೆ ಮುಳುವಾಗಲಿದೆ ಎಂದು ಹೇಳಿದರೆ ನೀವು ನಂಬುತ್ತೀರಾ? ಹೌದು, ಇದು ನಿಮ್ಗೆ ಎಚ್ಚರಿಕೆಯ ಗಂಟೆ. ಕರ್ಕಾಟಕ ರಾಶಿಯವರೇ, 2026 ನಿಮ್ಮ ಪಾಲಿಗೆ ಒಂದು ಕನ್ನಡಿ ಇದ್ದ ಹಾಗೆ. ಯಾರು ನಿಮ್ಮವರು ಮತ್ತು ಯಾರು ನಿಮ್ಮ ಮುಖವಾಡ ಹಾಕಿಕೊಂಡ ಶತ್ರುಗಳು ಎಂಬ ಸತ್ಯ ಈ ವರ್ಷ ಬಯಲಾಗಲಿದೆ. ವಿಶೇಷವಾಗಿ ಜೂನ್ 15, 2026 ಈ ದಿನಾಂಕವನ್ನು ದಯವಿಟ್ಟು ನೆನಪಿಟ್ಟುಕೊಳ್ಳಿ. ಅಂದು ನಡೆಯುವ ಒಂದು ಘಟನೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಹುದು. ಅಂದು ನೀವು ಯಾರನ್ನು ನಂಬಿ ರಹಸ್ಯ ಹೇಳುತ್ತೀರೋ ಅವರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕುವ ಸಾಧ್ಯತೆಯಿದೆ. 2026ರಲ್ಲಿ ನಿಮ್ಮ ರಾಶ್ಯಾಧಿಪತಿ ಚಂದ್ರ ಮತ್ತು ಶನಿಯ ನಡುವೆ ನಡೆಯುವ ಮುಸುಕಿನ ಗುದ್ದಾಟ ನಿಮ್ಮನ್ನು ಮಾನಸಿಕವಾಗಿ ಹಿಂಡಿ ಹಿಪ್ಪೆ ಮಾಡಬಹುದು. ಆದರೆ ಇದರಲ್ಲೊಂದು ಗುಪ್ತ ರಹಸ್ಯವಿದೆ. ಯಾರು ಈ ಮಾನಸಿಕ ಯುದ್ಧವನ್ನು ಗೆಲ್ಲುತ್ತಾರೋ ಅವರು ವರ್ಷದ ಕೊನೆಯಲ್ಲಿ ರಾಜನಂತೆ ಮೆರೆಯುತ್ತಾರೆ. ಆ ಗೆಲುವು ನಿಮ್ಗೆ ಬೇಕಾ? ಹಾಗಾದರೆ ಈ ವಿಡಿಯೋವನ್ನು ಒಂದು ಕ್ಷಣವೂ ಸ್ಕಿಪ್ ಮಾಡದೆ ನೋಡಿ. ಮುಂದೆ ಹೋಗೋದಕ್ಕೂ ಮುನ್ನ ಒಂದು ಚಿಕ್ಕ ಆದರೆ ಮುಖ್ಯವಾದ ಮಾತು. ಜ್ಞಾನಕ್ಕೆ ಮತ್ತು ಒಳ್ಳೆಯ ಸಲಹೆಗೆ ನೀವು ಬೆಲೆ ಕೊಡಬೇಕು. ನಾನೇನು ನಿಮ್ಮ ಹತ್ರ ದುಡ್ಡು ಕೇಳ್ತಿಲ್ಲ. ಬದಲಾಗಿ ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರೂ ಮನಸಾರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಎಷ್ಟೋ ಜನ ವಿಡಿಯೋ ನೋಡ್ತಾರೆ, ಆದರೆ ಸಬ್ಸ್ಕ್ರೈಬ್ ಮಾಡಲ್ಲ. ಕೊಟ್ಟವನಿಗೆ ಕೋಟಿ, ಇಟ್ಟುಕೊಂಡವನಿಗೆ ಏನೂ ಇಲ್ಲ ಅನ್ನೋದು ಗಾದೆ ಮಾತು. ನೀವು ನಮ್ಗೆ ಒಂದು ಸಬ್ಸ್ಕ್ರೈಬ್ ರೂಪದ ಬೆಂಬಲ ನೀಡಿದ್ರೆ ಆ ಭಗವಂತ ನಿಮ್ಗೆ 10 ಪಟ್ಟು ಲಾಭ ನೀಡುತ್ತಾನೆ. ಇದು ಕರ್ಮದ ನಿಯಮ. ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಜೊತೆಗೆ ಮರೆಯದೆ ವಿಡಿಯೋ ಕೆಳಗಿರುವ ಲೈಕ್ ಮತ್ತು ಹೈಪ್ ಬಟನ್ ಕೂಡ ಕ್ಲಿಕ್ ಮಾಡಿ. ನೀವು ಎಷ್ಟು ಹೈಪ್ ಮಾಡುತ್ತೀರೋ ಅಷ್ಟು ಈ ವಿಡಿಯೋ ನಿಮ್ಮ ರಾಶಿಯವರಿಗೆ ತಲುಪಲು ಸಹಾಯವಾಗುತ್ತದೆ. 2026ರಲ್ಲಿ ನಿಮ್ಮ ಕಷ್ಟಗಳೆಲ್ಲ ತೀರಿ ಹೋಗಲಿ ಅಂತ ನಾನು ಹಾರೈಸ್ತೀನಿ. ಕರ್ಕಾಟಕ ರಾಶಿಯವರೇ, ಮೊದಲನೆಯದಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಒಂದು ಶಾಕಿಂಗ್ ಸತ್ಯವನ್ನು ಹೇಳಲೇಬೇಕು. 2026ರಲ್ಲಿ ಸರಸ್ವತಿಗಿಂತ ಲಕ್ಷ್ಮಿ ನಿಮ್ಮ ಮೇಲೆ ಹೆಚ್ಚು ಪ್ರೀತಿ ತೋರಿಸಲಿದ್ದಾಳೆ. ಅದು ಹೇಗೆ ಗೊತ್ತೇ? ನೀವು 10 ವರ್ಷಗಳ ಹಿಂದೆ ಅಥವಾ ದೀರ್ಘಕಾಲದ ಹಿಂದೆ ಯಾವುದೋ ಒಂದು ಜಾಗದ ಮೇಲೋ ಅಥವಾ ಬಂಗಾರದ ಮೇಲೋ ಹೂಡಿಕೆ ಮಾಡಿ ಮರೆತಿದ್ದೀರಾ? ಅದು ಈ ವರ್ಷ ನಿಮಗೆ ಊಹಿಸಲಾಗದ ಲಾಭ ತಂದುಕೊಡಲಿದೆ. ಗುಪ್ತ ಧನ ಯೋಗ ನಿಮ್ಮ ರಾಶಿಗಿದೆ. ಅಂದರೆ ಪೂರ್ವಜರ ಆಸ್ತಿಯಲ್ಲಿನ ವ್ಯಾಜ್ಯಗಳು ಬಗೆಹರಿದು ದೊಡ್ಡ ಮೊತ್ತದ ಹಣ ನಿಮ್ಮ ಕೈ ಸೇರಲಿದೆ. ಆದರೆ ಇಲ್ಲೊಂದು ಕಂಡೀಷನ್ ಇದೆ. ಈ ಹಣ ಬಂದ ತಕ್ಷಣ ನಿಮ್ಮ ಸಂಬಂಧಿಕರು ಹದ್ದಿನಂತೆ ನಿಮ್ಮ ಸುತ್ತ ಜಮಾಯಿಸುತ್ತಾರೆ. ನನಗೆ ಸಾಲ ಕೊಡು, ಬಿಸಿನೆಸ್ಗೆ ಸಹಾಯ ಮಾಡು ಎಂದು ಬರುವವರಿಗೆ ನೀವು ಇಲ್ಲ ಎಂದು ಹೇಳುವ ಧೈರ್ಯ ಮಾಡಲೇಬೇಕು. ಇಲ್ಲದಿದ್ದರೆ ಬಂದ ಹಣ ಬಂದ ದಾರಿಯಲ್ಲೇ ಹೋಗುತ್ತದೆ. ಉದ್ಯೋಗ ಮತ್ತು ಕೆಲಸದ ವಿಚಾರಕ್ಕೆ ಬರೋಣ. ಕರ್ಕಾಟಕ ರಾಶಿಯವರು ಕೆಲಸದಲ್ಲಿ ತುಂಬಾ ನಿಷ್ಠಾವಂತರು. ಆದರೆ 2026ರ ಏಪ್ರಿಲ್ವರೆಗೆ ನಿಮ್ಮ ನಿಷ್ಠೆಗೆ ಬೆಲೆ ಸಿಗುವುದಿಲ್ಲ.
ನಿಮ್ಮ ಬಾಸ್ ಅಥವಾ ಮೇಲಧಿಕಾರಿಗಳು ಬೇರೆಯವರ ಚಾಡಿ ಮಾತು ಕೇಳಿ ನಿಮಗೆ ಕಿರುಕುಳ ನೀಡಬಹುದು. ಆಫೀಸ್ನಲ್ಲಿ ನಿಮ್ಮ ವಿರುದ್ಧ ಒಂದು ಗುಂಪು ರಚನೆಯಾಗಬಹುದು. ಇದನ್ನು ಕಂಡು ಎದೆಗುಂದಬೇಡಿ. ಏಕೆಂದರೆ ಮೇ ತಿಂಗಳ ನಂತರ ಗುರುಗ್ರಹದ ದೃಷ್ಟಿ ನಿಮ್ಮ ಮೇಲೆ ಬೀಳಲಿದೆ. ಆಗ ಏನಾಗುತ್ತೆ ಗೊತ್ತೇ? ಯಾರು ನಿಮ್ಮನ್ನು ದ್ವೇಷಿಸುತ್ತಿದ್ದರೋ ಅವರೇ ಬಂದು ನಿಮ್ಮ ಸಹಾಯ ಕೇಳುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನ ಪಡುತ್ತಿರುವವರಿಗೆ ಸೆಪ್ಟೆಂಬರ್ ತಿಂಗಳು ಗೋಲ್ಡನ್ ಟೈಮ್. ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅಂದುಕೊಂಡಿರುವವರಿಗೆ ವೀಸಾ ಸಮಸ್ಯೆಗಳು ಬಗೆಹರಿಯಲಿವೆ. ಈಗ ಅತಿ ಮುಖ್ಯವಾದ ವಿಚಾರ ಸಂಬಂಧಗಳು ಮತ್ತು ಕುಟುಂಬ. ಕರ್ಕಾಟಕ ರಾಶಿಯವರಿಗೆ ಕುಟುಂಬವೇ ಪ್ರಪಂಚ. ಆದರೆ 2026ರಲ್ಲಿ ನಿಮ್ಮ ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ಬಿರುಗಾಳಿ ಬೀಸುವ ಸಾಧ್ಯತೆಯಿದೆ. ತಾಯಿ ಅಥವಾ ತಾಯಿಯ ಕಡೆಯ ಸಂಬಂಧಿಕರ ಜೊತೆ ಮನಸ್ತಾಪ ಉಂಟಾಗಬಹುದು. ಆಸ್ತಿ ವಿಚಾರಕ್ಕೋ ಅಥವಾ ಹಳೆಯ ದ್ವೇಷಕ್ಕೋ ಜಗಳಗಳು ನಡೆಯಬಹುದು. ನೀವು ಶಾಂತವಾಗಿದ್ದರೆ ಮಾತ್ರ ಇದನ್ನು ಗೆಲ್ಲಲು ಸಾಧ್ಯ. ಇನ್ನು ಗಂಡ ಹೆಂಡತಿಯ ವಿಷಯಕ್ಕೆ ಬಂದರೆ, ಸಂಶಯ ಎಂಬ ಭೂತ ನಿಮ್ಮ ಸಂಸಾರವನ್ನು ಹಾಳು ಮಾಡಬಹುದು. ನಿಮ್ಮ ಸಂಗಾತಿಯ ಫೋನ್ ಚೆಕ್ ಮಾಡುವುದು ಅಥವಾ ಅವರ ಮೇಲೆ ಗೂಢಚಾರಿಕೆ ಮಾಡುವುದನ್ನು ಬಿಟ್ಟುಬಿಡಿ. ಪ್ರೀತಿಸುವವರಿಗೆ 2026 ಪರೀಕ್ಷೆಯ ವರ್ಷ. ಮನೆಯಲ್ಲಿ ವಿರೋಧ ವ್ಯಕ್ತವಾಗಬಹುದು. ಆದರೆ ತಾಳ್ಮೆಯಿಂದ ಕಾದರೆ ವರ್ಷದ ಕೊನೆಯಲ್ಲಿ ಎಲ್ಲವೂ ಸರಿಹೋಗುತ್ತದೆ. ಆರೋಗ್ಯದ ಕಡೆಗೆ ಬರೋಣ. ಕರ್ಕಾಟಕ ರಾಶಿಯವರೇ, ನೀವು ಅತಿಯಾಗಿ ಯೋಚನೆ ಮಾಡುತ್ತೀರಿ. ಈ ಓವರ್ ಥಿಂಕಿಂಗ್ ಸ್ವಭಾವವೇ 2026ರಲ್ಲಿ ನಿಮ್ಮ ಆರೋಗ್ಯಕ್ಕೆ ದೊಡ್ಡ ಶತ್ರು. ಮಾನಸಿಕ ಒತ್ತಡದಿಂದ ನಿದ್ದೆ ಬಾರದೇ ಇರುವುದು ಅಥವಾ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಡಬಹುದು. ನೀರಿನಿಂದ ಹರಡುವ ಕಾಯಿಲೆಗಳ ಬಗ್ಗೆ ಎಚ್ಚರವಿರಲಿ. ಹೊರಗಿನ ಊಟವನ್ನು ಆದಷ್ಟು ಕಡಿಮೆ ಮಾಡಿ. ಈಗ ಸಮಯ ಬಂದಿದೆ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ರಾಮಬಾಣದಂತಹ ರಹಸ್ಯ ಪರಿಹಾರವನ್ನು ತಿಳಿಸುವ ಸಮಯ. ಕರ್ಕಾಟಕ ರಾಶಿಯವರೇ, 2026ರಲ್ಲಿ ಶತ್ರುಗಳ ಬಾಯಿ ಮುಚ್ಚಿಸಲು ಮತ್ತು ಆರ್ಥಿಕವಾಗಿ ಬೆಳೆಯಲು ಈ ತಂತ್ರವನ್ನು ಬಳಸಿ. ಯಾವುದಾದರೂ ಸೋಮವಾರದ ದಿನ ಒಂದು ಹಿಡಿ ಅಕ್ಕಿಯನ್ನು ಮತ್ತು ಒಂದು ಬೆಳ್ಳಿಯ ನಾಣ್ಯವನ್ನು ಅಥವಾ ಸಣ್ಣ ಬೆಳ್ಳಿಯ ತುಂಡನ್ನು ಬಿಳಿ ಬಟ್ಟೆಯಲ್ಲಿ ಕಟ್ಟಿ. ಇದನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಿ. ನಂತರ ಅದನ್ನು ಹರಿಯುವ ನೀರಿನಲ್ಲಿ ಬಿಡಿ ಅಥವಾ ಯಾವುದಾದರೂ ದೇವಸ್ಥಾನದ ಹುಂಡಿಗೆ ಹಾಕಿ ಬನ್ನಿ. ಇದನ್ನು ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿರುವ ಸಂಕಲ್ಪವನ್ನು 3 ಬಾರಿ ಹೇಳಿಕೊಳ್ಳಿ. ಇದು ಚಂದ್ರನ ಬಲವನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಇದರ ಜೊತೆಗೆ ಅಮಾವಾಸ್ಯೆಯ ದಿನ ಬಿಳಿ ಬಣ್ಣದ ಸಿಹಿ ತಿಂಡಿಯನ್ನು ಬಡವರಿಗೆ ದಾನ ಮಾಡಿ. ಕರ್ಕಾಟಕ ರಾಶಿಯವರೇ, ಕೊನೆಯದಾಗಿ ಒಂದು ಮಾತು. ನೀರು ಎಷ್ಟು ಮೃದುವೋ ಪ್ರವಾಹ ಬಂದಾಗ ಅಷ್ಟೇ ರೌದ್ರವಾಗಿರುತ್ತದೆ. 2026ರಲ್ಲಿ ನೀವು ಕೇವಲ ಹನಿ ನೀರಲ್ಲ, ಸುನಾಮಿಯಾಗಬೇಕು. ನಿಮ್ಮನ್ನು ನೋಯಿಸಿದವರಿಗೆ ನಿಮ್ಮ ಗೆಲುವಿನ ಮೂಲಕ ಉತ್ತರ ಕೊಡಬೇಕು. ಅಳುವುದನ್ನು ನಿಲ್ಲಿಸಿ, ಹೋರಾಡುವುದನ್ನು ಕಲಿಯಿರಿ. 2026 ನಿಮ್ಮದೇ. ಈ ವರ್ಷದ ನಿಮ್ಮ ಹೋರಾಟಕ್ಕೆ ಆ ದೇವರ ಬಲ ಬೇಕೇ ಬೇಕು. ನಿಮ್ಮ ಕಷ್ಟಕಾಲದಲ್ಲಿ ನಿಮ್ಮನ್ನು ಕಾಪಾಡುವ, ನೀವು ಅತಿಯಾಗಿ ನಂಬುವ ನಿಮ್ಮ ಇಷ್ಟದೇವರು ಯಾರು? ಆ ದೇವರ ಹೆಸರನ್ನು ಭಕ್ತಿಯಿಂದ ಈಗಲೇ ಕಾಮೆಂಟ್ ಮಾಡಿ. ಉದಾಹರಣೆಗೆ ಓಂ ನಮಃ ಶಿವಾಯ ಅಥವಾ ಜೈ ಚಾಮುಂಡೇಶ್ವರಿ ಎಂದು ಬರೆಯಿರಿ. ಸಾವಿರಾರು ಜನರ ಭಕ್ತಿಯ ಶಕ್ತಿ ಒಂದಾದರೆ ಎಂತಹ ಗ್ರಹ ದೋಷಗಳು ಪರಿಹಾರವಾಗುತ್ತವೆ? ನೋಡೋಣ ನಿಮ್ಮ ಭಕ್ತಿ ಎಷ್ಟು ಪ್ರಬಲವಾಗಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಮರೆಯದೆ ಲೈಕ್ ಮತ್ತು ಹೈಪ್ ಮಾಡಿ. ನಿಮ್ಮ ಕರ್ಕಾಟಕ ರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ. ಗೆಲುವಿನ ಬೆಳಕು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭವಾಗಲಿ.